ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಇಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೇಂದ್ರ ಮಧ್ಯಂತರ ಬಜೆಟ್ ಅನ್ನು ಮುಂಗಡ ಪತ್ರವನ್ನು ಸಂಸತ್ನಲ್ಲಿ ಮಂಡಿಸಿದರು ಸತತ ಆರನೇ ಬಾರಿಗೆ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡಿಸಿದರು ನೂತನ ಸಂಸತ್ ಭವನದಲ್ಲಿ ಮಂಡನೆಯಾದ ಮೊದಲ ಬಜೆಟ್ ಇದಾಗಿದೆ ಸಚಿವೆ ನಿರ್ಮಲಾ ಸೀತಾರಾಮನ್ ಕಳೆದ ಹತ್ತು ವರ್ಷಗಳಿಂದ ಭಾರತೀಯ ಆರ್ಥಿಕತೆ ಅಗಾಧ ಪರಿವರ್ತನೆ ಕಂಡಿದೆ ಜನರು ಆಶಾವಾದದಿಂದ ನಿರೀಕ್ಷೆ ಮಾಡುತ್ತಿದ್ದಾರೆ ಅದರಂತೆ ಪ್ರಧಾನಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಸೂತ್ರದಂತೆ ಅನೇಕ ಸವಾಲುಗಳನ್ನು ಎದುರಿಸಲಾಗಿದೆ ಜನಪರ ಕಾರ್ಯಕ್ರಮಗಳ ಮೂಲಕ ಉದ್ಯೋಗಾವಕಾಶ ಸೃಷ್ಟಿಗೆ ಆದ್ಯತೆ ನೀಡಲಾಗಿದ್ದು ಉದ್ಯಮಶೀಲತೆಯಿಂದಾಗಿ ಅವಕಾಶಗಳನ್ನು ಹೆಚ್ಚಿಸಲಾಗಿದೆ ಸಾಮಾಜಿಕ ನ್ಯಾಯ ಮತ್ತು ಪಾರದರ್ಶಕತೆಯಿಂದ ಎಲ್ಲ ಜನರಿಗೆ ಪ್ರಯೋಜನಗಳನ್ನು ಒದಗಿಸಲಾಗಿದೆ ಎಂದರು The economy got a new vigour. The fruits of development started reaching the people at scale. The country got a new sense of purpose and hope. Naturally, the people blessed the government with a bigger mandate. ಬಡವರು ಯುವಜನರು ಮಹಿಳೆಯರು ಮತ್ತು ರೈತರ ಕಲ್ಯಾಣ ಸರ್ಕಾರದ ದೊಡ್ಡ ಆದ್ಯತೆಯಾಗಿದೆ ದೇಶ ಹೆಚ್ಚು ಆಶೋತ್ತರಗಳನ್ನು ಹೊಂದಿದ್ದು ಉಜ್ವಲ ಭವಿಷ್ಯಕ್ಕಾಗಿ ಸರ್ಕಾರ ಕಾರ್ಯನಿರ್ವಹಿಸುತ್ತಿದೆ ಜನಪರ ಯೋಜನೆಗಳ ಮೂಲಕ ಜನಾದೇಶ ದೊರೆಯುತ್ತಿದ್ದು ಮತ್ತೊಮ್ಮೆಯೂ ಅಭೂತಪೂರ್ವ ಜನಾದೇಶ ದೊರೆಯುವ ನಿರೀಕ್ಷೆ ಇದೆ ಎಂದರು ಯುವಜನರಿಗಾಗಿ ಕೌಶಲ್ಯಾಭಿವೃದ್ಧಿಗೆ ಆದ್ಯತೆ ನೀಡಲಾಗಿದ್ದು ಮೂರು ಸಾವಿರ ಹೊಸ ಐಟಿಐಗಳನ್ನು ಸ್ಥಾಪಿಸಲಾಗಿದೆ ಹೊಸದಾಗಿ ಏಳು ಐಐಟಿಗಳು ಹದಿನಾರು ಐಐಐಟಿಗಳು ಏಳು ಐಐಎಂಗಳು ಹದಿನೈದು ಏಮ್ಸ್ ಆಸ್ಪತ್ರೆಗಳು ಮುನ್ನೂರ ತೊಂಬತ್ತು ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸಲಾಗಿದೆ ಕಳೆದ ಹತ್ತು ವರ್ಷಗಳಲ್ಲಿ ಉತ್ತಮ ಶಿಕ್ಷಣದಲ್ಲಿ ಮಹಿಳೆಯರ ದಾಖಲಾತಿ ಶೇಕಡ ಇಪ್ಪತ್ತೆಂಟರಷ್ಟು ಹೆಚ್ಚಾಗಿದೆ ಕ್ರೀಡೆಗಳಲ್ಲಿ ಯುವಜನರು ಸಾಧನೆಗಳನ್ನು ಮಾಡುತ್ತಿರುವುದಕ್ಕೆ ದೇಶ ಹೆಮ್ಮೆ ಏಷ್ಯನ್ ಕ್ರೀಡಾಕೂಟ ಮತ್ತು ಏಷ್ಯನ್ ಪ್ಯಾರಾ ಕ್ರೀಡಾಕೂಟಗಳಲ್ಲಿ ಅತಿ ಹೆಚ್ಚು ಪದಕಗಳನ್ನು ಗೆಲ್ಲಲಾಗಿದೆ ಮುಂದಿನ ಐದು ವರ್ಷಗಳು ಮತ್ತಷ್ಟು ಅಭಿವೃದ್ಧಿಯ ವರ್ಷಗಳಾಗಲಿವೆ ಎಂದರು ಸುಸ್ಥಿರ ಪ್ರಗತಿ ಸುಸ್ಥಿರ ಅಭಿವೃದ್ಧಿ ಉತ್ಪಾದಕತೆ ವೃದ್ಧಿ ಎಲ್ಲರಿಗೂ ಅವಕಾಶಗಳ ಸೃಷ್ಟಿ ಹೆಚ್ಚಿಸುವತ್ತ ಸರ್ಕಾರ ಆರ್ಥಿಕ ನೀತಿಗಳನ್ನು ಅಳವಡಿಸಿಕೊಳ್ಳಲಿದೆ ಈ ಮೂಲಕ ಸಂಪನ್ಮೂಲಗಳ ಸೃಷ್ಟಿಗೆ ಮತ್ತು ಜನರ ಸಾಮರ್ಥ್ಯಗಳನ್ನು ಹೆಚ್ಚಿಸಲು ಸಹಕಾರಿಯಾಗಲಿದೆ ಎಂದರು all-pervasive and all-inclusive sarvangin Sarvasparsi or sarvasamaveshi as our prime minister firmly believes we need to focus on four major they are garib Mahilaye, yuva and annagatha their needs

ಕೃಷಿ ವಲಯ ಮತ್ತಷ್ಟು ಬೆಳವಣಿಗೆ ಸಾಧಿಸಲು ಕೊಯ್ಲು ನಂತರದ ಚಟುವಟಿಕೆಗಳಲ್ಲಿ ಸರ್ಕಾರಿ ಮತ್ತು ಖಾಸಗಿ ಹೂಡಿಕೆಗಳನ್ನು ಮತ್ತಷ್ಟು ಉತ್ತೇಜಿಸಲಾಗುವುದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಿಂದ ನಾಲ್ಕು ಕೋಟಿ ರೈತರಿಗೆ ಲಾಭವಾಗಿದೆ ಮೇಲ್ಛಾವಣಿ ಸೌರ ಫಲಕಗಳ ಮೂಲಕ ಒಂದು ಕೋಟಿ ಮನೆಗಳು ಪ್ರತಿ ತಿಂಗಳು ಮುನ್ನೂರು ಯೂನಿಟ್ಗಳ ಉಚಿತ ವಿದ್ಯುತ್ ಪಡೆಯಲು ಯೋಜನೆ ರೂಪಿಸಲಾಗಿದೆ ಎಂದರು Has trained 1.4 crore youth, upskilled and reskilled 54 lakh youth, and established 3,000 new ITIs. A large number of institutions of higher learning, namely seven IITs, 16 triple itis seven IAMs, 15 AIMS. ಆಯುಷ್ಮಾನ್ ಭಾರತ್ ಯೋಜನೆಯಡಿ ಎಲ್ಲ ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಆರೋಗ್ಯ ಸೌಲಭ್ಯ ಒದಗಿಸಲಾಗುವುದು ಆಸ್ಪತ್ರೆಗಳಲ್ಲಿರುವ ಮೂಲಸೌಕರ್ಯ ಬಳಸಿಕೊಂಡು ಮತ್ತಷ್ಟು ಹೊಸ ವೈದ್ಯಕೀಯ ಕಾಲೇಜುಗಳನ್ನು ಸ್ಥಾಪಿಸಲಾಗುವುದು ಎಂದರು ಸರಕು ಮತ್ತು ಸೇವಾ ತೆರಿಗೆಯು ಒಂದು ರಾಷ್ಟ ಒಂದು ಮಾರುಕಟ್ಟೆ ಒಂದು ತೆರಿಗೆಗೆ ಹಾದಿ ಮಾಡಿಕೊಟ್ಟಿದೆ ತೆರಿಗೆ ವ್ಯಾಪ್ತಿ ಹೆಚ್ಚಿಸಲು ತೆರಿಗೆ ಸುಧಾರಣೆಗಳು ಸಹಕಾರಿಯಾಗಿವೆ ಹಣಕಾಸು ವಲಯದ ಬಲವರ್ಧನೆಯು ಉಳಿತಾಯ ಸಾಲ ಮತ್ತು ಹೂಡಿಕೆಗಳನ್ನು ಮತ್ತಷ್ಟು ಪರಿಣಾಮಕಾರಿಯಾಗಿಸಿದೆ ಹೈನುಗಾರಿಕೆಯಲ್ಲಿ ತೊಡಗಿರುವ ರೈತರಿಗೆ ನೆರವಾಗಲು ಸಮಗ್ರ ಯೋಜನೆಯೊಂದನ್ನು ರೂಪಿಸಲಾಗುವುದು ಕಾಲುಬಾಯಿ ರೋಗ ನಿಯಂತ್ರಣಕ್ಕೆ ಈಗಾಗಲೇ ಕ್ರಮ ಕೈಗೊಳ್ಳಲಾಗಿದೆ ರಾಜ್ಯಗಳಲ್ಲಿ ವಿಕಸಿತ ಭಾರತದ ದೂರದೃಷ್ಟಿ ಸಾಕಾರಗೊಳಿಸಲು ಅನೇಕ ಪ್ರಗತಿ ಮತ್ತು ಅಭಿವೃದ್ದಿ ಪೂರಕ ಸುಧಾರಣೆಗಳು ಅಗತ್ಯವಾಗಿವೆ ಎಂದರು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ ಐನೂರ ತೊಂಬತ್ತಾರು ಶತಕೋಟಿ ಡಾಲರ್ ವಿದೇಶಿ ನೇರ ಬಂಡವಾಳ ಹರಿದು ಬಂದಿದೆ ಸುಸ್ಥಿರ ವಿದೇಶಿ ನೇರ ಬಂಡವಾಳ ಹೂಡಿಕೆಗಾಗಿ ವಿದೇಶ ಸಂಸ್ಥೆಗಳು ಮತ್ತು ಸರ್ಕಾರಗಳೊಂದಿಗೆ ಅನೇಕ ದ್ವಿಪಕ್ಷೀಯ ಹೂಡಿಕೆ ಒಪ್ಪಂದಗಳನ್ನು ಮಾಡಿಕೊಳ್ಳಲಾಗಿದೆ ಎಂದರು There is effective and timely delivery of programs and of large projects. Giving over 70% houses under PM Avas Yojana in rural areas to women and giving over 70% houses under. ಕಳೆದ ಹತ್ತು ವರ್ಷಗಳಲ್ಲಿ ವಿಮಾನಯಾನ ಕ್ಷೇತ್ರದಲ್ಲಿ ಗಣನೀಯ ಪ್ರಗತಿಯಾಗಿದೆ ದೇಶದ ಒಟ್ಟು ವಿಮಾನ ನಿಲ್ದಾಣಗಳ ಸಂಖ್ಯೆ ನೂರ ನಲವತ್ತೊಂಬತ್ತಕ್ಕೆ ಏರಿಕೆಯಾಗಿದ್ದು ಇದು ದ್ವಿಗುಣಗೊಂಡಿದೆ ಐನೂರ ಹದಿನೇಳು ನೂತನ ವೈಮಾನಿಕ ಮಾರ್ಗದಲ್ಲಿ ಒಂದು ಪಾಯಿಂಟ್ ಮೂರು ಕೋಟಿ ಪ್ರಯಾಣಿಕರು ಸಂಚರಿಸಿದ್ದಾರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿಗೆ ಒಟ್ಟು ಆದಾಯ ಮೂವತ್ತು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಕೋಟಿ ಹಾಗೂ ಒಟ್ಟು ವೆಚ್ಚ ಅಂದಾಜು ನಲವತ್ತೇಳು ಪಾಯಿಂಟ್ ಆರು ಆರು ಲಕ್ಷ ಕೋಟಿ ರೂಪಾಯಿಗಳಾಗಿವೆ ಈ ಅವಧಿಯಲ್ಲಿ ಒಟ್ಟು ತೆರಿಗೆ ಸಂಗ್ರಹ ಇಪ್ಪತ್ತಾರು ಪಾಯಿಂಟ್ ಸೊನ್ನೆ ಎರಡು ಲಕ್ಷ ಕೋಟಿ ನಿರೀಕ್ಷೆ ಇದೆ ಎಂದ ಸಚಿವರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಲೇಖಾನುದಾನ ಅಂಗೀಕಾರಕ್ಕೆ ಸದನದ ಅನುಮತಿ ಕೋರಿದರು India is the world's largest milk producer but with low productivity of milch animals the program will be built on the success of existing schemes such as rashtriya gokul mission national livestock mission and infrastructure development funds for dairy processing and animal husbandry with this honorable speaker i commend the inter interim budget To this August house जय हिंद प्रश्न है कि विधेयक को स्थापित करने की अनुमति प्रदान की जाए जो सदस्य इसके पक्ष में हा कहें जो सदस्य विरोध में ना कहें मेरे विचार में निर्णय हा वालों के पक्ष हुआ हा वालों के पक्ष हुआ मान्य मंत्री जी विधेयक को पुरस्थापित करें इंट्रोड्यूस द बिल। सभा की कार्रवाई शुक्रवार दिनांक 2 फरवरी 2024 को प्राप्त 11 बजे तक के लिए स्थगित की जाती है बढ़िया राज्यसभा निर्मला सीतारामन बजट मंडी